Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ, ಇದು ಒಂದು two to three days update ಆಗಿರುತ್ತೆ. ಹೇಗೆ ನಡೀತಿದೆ ಕ್ಲಾಸಸ್ ಎಲ್ಲ, ಹಾಗೆ ಒಂದು ಫೋಟೋಶೂಟ್ ಕೂಡ ಮಾಡಿಸಿದ್ವಿ, ಹೇಗಿತ್ತು ಅಂತ ಬಿಹೈಂಡ್ the scenes ಎಲ್ಲ ನಿಮಗೂ ಕೂಡ ತೋರಿಸ್ತೀನಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ನನ್ನ ವೀಡಿಯೋ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ವೀಡಿಯೋ is helpful ಆಗುತ್ತೆ ಅಂತ ಅನಿಸಿದ್ರೆ ವೀಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ತಿಳಿಸಿ, ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ. ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆಗ್ತಿದೆ ಅಂತ ನನಗೂ ಕೂಡ ಗೊತ್ತಾಗುತ್ತೆ. ಇದು ಬಂದು ನಮ್ಮ ಸ್ಟೂಡೆಂಟ್ಸ್ ಹೇರ್ ಸ್ಟೈಲ್ ಪ್ರಾಕ್ಟೀಸ್ ಮಾಡಿರೋ ಅಂಥದ್ದು. ಹಿಂದಿನ ದಿನ ನಾನು ಏನು ಹೇಳ್ಕೊಟ್ಟಿದ್ದೆ, ಲಾಸ್ಟ್ ವೀಡಿಯೋದಲ್ಲಿ ನಾನು ತೋರಿಸಿದ್ನಲ್ಲ, ಡೆಮೋ ನಾನು ಏನು ತೋರಿಸಿದ್ದೆ ಅದನ್ನು ಅವ್ರು ಇವತ್ತು ಪ್ರಾಕ್ಟೀಸ್ ಮಾಡಿದ್ದಾರೆ. ತುಂಬಾ ನೀಟಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಅದಾದಮೇಲೆ ಮತ್ತೆ ಈಗ ಈ ಡಿಫ್ರೆಂಟಾಗಿ ಮತ್ತೆ ಹೇರ್ ಸ್ಟೈಲ್ಗಳು ಯಾವ ರೀತಿ ಮಾಡ್ಬೋದು, ಫ್ರಂಟ್ ವೇರಿಯೇಷನ್ಸ್ ಎಲ್ಲ ಹೇಗೆ ಮಾಡ್ಬೋದು ಅಂತ ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಪ್ರತಿದಿನ ಇದೇ ಥರ ಇರುತ್ತೆ. ಹೊಸದಾಗಿ ಒಂದು ಏನಾದರೂ ಒಂದು ಕಲಿತಾ ಇರ್ತಾರೆ ನಮ್ಮ ಸ್ಟೂಡೆಂಟ್ಸು. ಸ್ಟಾರ್ಟಿಂಗ್ ಒಂದು fifteen days full hair style ಕ್ಲಾಸೇ ಇರೋದ್ರಿಂದ ಅದಕ್ಕೆ ಸಂಬಂಧಪಟ್ಟ ವೀಡಿಯೋಸೇ ಬರುತ್ತೆ. ಇದೆಲ್ಲ ಇನ್ಸ್ಟಾಗ್ರಾಮ್ಗೆ ಅಂತ ಶೂಟ್ ಮಾಡಿರೋವಂಥ ವೀಡಿಯೋಸ್, ಅದನ್ನೇ ನಾನು ಸ್ವಲ್ಪ ಎಡಿಟ್ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎರಡೆರಡು ಥರ ವೀಡಿಯೋ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಹಂಗಾಗಿ ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ಅಷ್ಟು ಜನನ ನೋಡಿಕೊಂಡು ಆನ್ ಟೈಮಿಗೆ ಕರೆಕ್ಟಾಗಿ ಎಲ್ಲದನ್ನೂ ಮಾಡಿಕೊಂಡು ಸ್ವಲ್ಪ ಕಷ್ಟನೇ ಆಗುತ್ತೆ. ಹಂಗಾಗಿ ಆದಷ್ಟು ಎಷ್ಟಾಗುತ್ತೆ ಅಷ್ಟು ನಿಮಗೆ ನೀಟಾಗಿ ತೋರ್ಸೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಹಾಗೆ ಇವತ್ತು ಒಂದು ಹೇರ್ ಎಕ್ಸಾಮ್ ಇತ್ತು ನಮ್ಮ ಸ್ಟೂಡೆಂಟ್ಸ್ಗೆ. ಅಂದರೆ ಒಂದು ಫೋಟೋಸ್ನ ತೋರಿಸ್ತೀನಿ, ಅದು ಯಾವ ರೀತಿ ಮಾಡಬೇಕಂತ ಅವರೇ ಒಂದು ತಲೆ ಓಡಿಸಿ ಮಾಡೋ ಅಂಥದ್ದು. ಇವತ್ತು ಎಲ್ಲರೂ ಕೂಡ ತುಂಬಾ ನೀಟಾಗಿ ಪರ್ಫೆಕ್ಟಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು. ಆ ಹೇರ್ ಸ್ಟೈಲ್ ಹೆಸರುಗಳು ಕೂಡ ಅವರಿಗೆ ಹೇಳಿರಲ್ಲ, ಜಸ್ಟ್ ಫೋಟೋ ತೋರಿಸೋದಷ್ಟೇ. ಅವರೇ ತಲೆ ಓಡಿಸಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಲೆ ಓಡಿಸಿ ಮಾಡೋ ಅಂಥ ಒಂದು ಎಕ್ಸಾಮ್ ಇವತ್ತು. ನೋಡ್ತಿರ್ಬೋದು ಹೇಗಿದೆ ನಮ್ಮ ಸ್ಟೂಡೆಂಟ್ ವರ್ಕ್ ಅಂತ. ನನಗಂತೂ ತುಂಬಾ ಖುಷಿ ಆಯಿತು, ಎಲ್ಲರೂ ಕೂಡ ತುಂಬಾ ನೀಟಾಗಿ ಮಾಡಿದರು. ಅದಾದಮೇಲೆ ಮತ್ತೆ ನೆಕ್ಸ್ಟ್ ಡೇ ಒರಿಜಿನಲ್ ಹೇರ್ ಮೇಲೆ ಹೇರ್ ಡೆಮೋ ತೋರಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ನಾನ್ ಬ್ರೈಡ್ಸಿಗೆ ಯಾವ ರೀತಿ ಹೇರ್ ಸ್ಟೈಲ್ಸ್ನ ಮಾಡ್ಬೋದು ಅಂತ, ಮತ್ತು ವಿತೌಟ್ ಎಕ್ಸ್ಟೆನ್ಷನ್ಸ್ ಯಾವ ರೀತಿ ಹೇರ್ ಸ್ಟೈಲ್ಸ್ನ ಮಾಡ್ಬೋದು ಅಂದ್ಬಿಟ್ಟು ಇವತ್ತು ನಮ್ಮ ಸ್ಟೂಡೆಂಟ್ಸ್ಗೆ ಡೆಮೋ ಇತ್ತು. ಅದು ಕೂಡ ಒಬ್ಬರು ಸ್ಟೂಡೆಂಟ್ ಮೇಲೇ ತೋರಿಸ್ತಿದ್ದೀನಿ, ಒರಿಜಿನಲ್ ಹೇರ್ ಮೇಲೆ ಯಾವ್ಯಾವ ಥರ ಹೇರ್ ಸ್ಟೈಲ್ಗಳನ್ನ ಮಾಡ್ಬೋದು ಸಿಂಪಲ್ ಆ್ಯಂಡ್ ಯೂನಿಕ್ ಆಗಿ ಅಂದ್ಬಿಟ್ಟು. ಆದಷ್ಟು ನೀಟಾಗಿ ಕಲಿಯೋದಕ್ಕೆ ಅವರು ಕೂಡ ಟ್ರೈ ಮಾಡ್ತಿದ್ದಾರೆ. ನೋಡ್ಬೋದು ನೀವು, ನೆಕ್ಸ್ಟು ವೀಡಿಯೋಸಲ್ಲಿ ತೋರಿಸ್ತೀನಿ ಹೇಗಿರುತ್ತೆ ಅವರ ಪ್ರಾಕ್ಟೀಸ್ ಅಂತ. ನಂಗಂತೂ ತುಂಬಾ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ಫೈನಲ್ ಆಗಿ ಇಷ್ಟು ಹೇರ್ ಸ್ಟೈಲ್ಸ್ಗಳು ಒಂದೊಂದು seven to eight hair styles ಒಂದು ದಿನ ನಾನು ಹೇಳ್ಕೊಡ್ತೀನಿ. ನೆಕ್ಸ್ಟ್ ಡೇ ಅವರು ಪ್ರಾಕ್ಟೀಸ್ ಮಾಡ್ತಾರೆ. ಇದು ಬಂದು ತ್ರೀ ಡಿ ಹೇರ್ ಸ್ಟೈಲ್ ಅಂತ ಇವಾಗ ಟ್ರೆಂಡಿಂಗಲ್ಲಿ ಇರೋ ಅಂಥ ಹೇರ್ ಸ್ಟೈಲು. ಒಂದು ಸೆವೆನ್ ಟು ಏಯ್ಟ್ ಹೇರ್ ಸ್ಟೈಲ್ಸ್ನ ತೋರಿಸಿದ್ದೀನಿ. ನಿಮಗೆ ಯಾವ್ದು ಇಷ್ಟ ಆಯ್ತಂತ ಕಮೆಂಟಲ್ಲಿ ತಿಳಿಸಿ. ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ಕೆಲವೊಂದು ಹೊಸ ಹೊಸ ಹೇರ್ ಸ್ಟೈಲ್ನ ಕೂಡ ಅವಾಗವಾಗ ಟ್ರೈ ಮಾಡ್ತಾ ಇರ್ತೀವಿ. ಹಾಗೆ ಅದನ್ನು ನಮ್ಮ ಸ್ಟೂಡೆಂಟ್ಸ್ಗೂ ಕೂಡ ಹೇಳ್ಕೊಟ್ಟೆ. ತುಂಬಾ ಚೆನ್ನಾಗಿ ಬಂದಿತ್ತು, ಎಲ್ಲರೂ ತುಂಬಾ ಖುಷಿಪಟ್ಟರು. ಕೆಲವರೆಲ್ಲ ನಮಗೆ ನಾರ್ಮಲಾಗಿ ಮೂರೆಣೆ ಜಡೆ ಎಣೆಯೋಕೆ ಕೂಡ ಬರಲ್ಲ ಅನ್ನೋರು ಇವಾಗ ಈ ಥರ ಹೇರ್ ಸ್ಟೈಲ್ನ ಕಲಿತಾ ಇದ್ದಾರೆ, ಹಾಗೆ ಕಲ್ತಿದ್ದಾರೆ ಕೂಡ. ನಾನು ಈ ವಿಡಿಯೋ ಅಪ್ಲೋಡ್ ಮಾಡೋ ಅಷ್ಟರಲ್ಲಿ ಆಲ್ರೆಡಿ ಅವ್ರದ್ದು ಪ್ರಾಕ್ಟೀಸ್ ಎಲ್ಲ ಮುಗ್ದಿದೆ. ಅವರ ಒಳ್ಳೆ ರಿವ್ಯೂ ಕೂಡ ಕೊಡ್ತಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಕ್ಲಾಸೆಲ್ಲ ಮುಗಿದ್ಮೇಲೆ ಇವತ್ತು ಎಲ್ಲ ಸ್ಟೂಡೆಂಟ್ಸ್ಗಳು ಡಿಫ್ರೆಂಟ್ ಡಿಫ್ರೆಂಟಾಗಿ ಅಡುಗೆಗಳನ್ನ ಮಾಡ್ಕೊಂಬಂದಿದ್ರು, ಸ್ವೀಟ್ಗಳು ಮಾಡ್ಕೊಂಬಂದಿದ್ರು. ಎಲ್ಲರೂ ಶೇರ್ ಮಾಡಿಕೊಂಡು ಊಟ ಮಾಡ್ತೀವಿ. ಪ್ರತಿದಿನ ಇದೇ ಥರ ಇರುತ್ತೆ. ಒಂದೊಂದು ದಿನ ನಾನು ಮನೆಗೆ ಊಟಕ್ಕೆ ಹೋಗ್ತೀನಿ, ಒಂದೊಂದು ಸಲ ಇಲ್ಲೇ ಜೊತೆಯಲ್ಲೇ ಎಲ್ಲರ ಜೊತೆಯಲ್ಲೇ ಊಟ ಮಾಡ್ತೀವಿ. ಇದೇ ಥರ ಅಂತ ಹೇಳೋಕ್ಕಾಗಲ್ಲ. ಕೆಲವೊಂದು ಸಲ ನನಗೂ ಅಡುಗೆ ಮಾಡೋಕ್ಕೆ ಟೈಮ್ ಇಲ್ಲ ಅಂದಾಗ ಹಾಗೆ ಬಂದುಬಿಟ್ಟಿರ್ತೀನಿ. ಆ ಥರ ಏನಾದ್ರು ಇದ್ದಾಗ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದಷ್ಟೇ. ಊಟ ಎಲ್ಲ ಮುಗೀತು, ಸ್ಟೂಡೆಂಟ್ಸ್ ಎಲ್ಲ ಹೋದರು. ಹಾಗೆ ಇವಾಗ ನಾನು ರೆಡಿ ಆಗ್ತಿದ್ದೀನಿ. ಯಾಕೆ ಅಂದರೆ ನಾನು ಇವಾಗ ನನ್ನ ಫ್ರೆಂಡ್ನ ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ನೋಡಿರ್ತೀರ, ತುಂಬ ಹಳೆ ವೀಡಿಯೋಸಲ್ಲೆಲ್ಲ ತೋರಿಸಿದ್ದೆ. ನಮ್ಮ ಜೊತೆ ಒಂದು ಸಲ ಸಂಕ್ರಾಂತಿ ಶೂಟು, ಯುಗಾದಿ ಶೂಟೆಲ್ಲ ಮಾಡಿದ್ವಿ ಇಬ್ಬರು ಜೊತೆಯಲ್ಲಿ. ಆವಾಗ ನಮ್ಮೂರಲ್ಲೇ ಇದ್ದರು, ಹಂಗಾಗಿ ತುಂಬ ಸಲ ಮೀಟ್ ಮಾಡ್ತಿದ್ವಿ, ತುಂಬ ಸಲ ಫೋಟೋಶೂಟೆಲ್ಲ ಮಾಡ್ತಿದ್ವಿ. ಬಟ್ ಈಗ ಅವರು ಅವ್ರ ಹಸ್ಬೆಂಡ್ಗೆ ಟ್ರಾನ್ಸ್ಫರ್ ಆಗಿರೋದ್ರಿಂದ ತುಮಕೂರಲ್ಲಿ ಸ್ಟೇ ಆಗಿದ್ದಾರೆ. ಇವಾಗ ನಾನು ತುಮಕೂರಿಗೆ ಹೊರಟಿದ್ದೀನಿ, ಅಲ್ಲೇ ಫೋಟೋಶೂಟ್ ಮಾಡ್ಸೋಣ ಅಂತ. ಯಾಕಂದರೆ ಕುಣಿಗಲಲ್ಲಿ ತುಂಬ ಸಲ ಆಲ್ರೆಡಿ ಮಾಡಿಬಿಟ್ಟಿದ್ದೀವಿ, ನೋಡೋರ್ಗು ಪದೇ ಪದೇ ಅದೇ ಜಾಗಗಳು ಅಂದರೆ ಒಂಥರ ಬೋರ್ ಹೊಡೆಯುತ್ತೆ. ಹಂಗಾಗಿ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ತುಮಕೂರಲ್ಲೇ ಮಾಡ್ಸೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ತುಂಬ ಜನ ಕೇಳ್ತಿರ್ತೀರ ಹೇಗೆ ಇದೆಲ್ಲ ಬ್ಯಾಲೆನ್ಸ್ ಮಾಡ್ತೀರಾ ಅಂತ.
ಅದೇನು ಮಾಡೋಕ್ಕಾಗಲ್ಲ, ನಮ್ಮ ಲೈಫು ಇದು ಈ ಥರ ಬ್ಯುಸಿ ಇದು ಶೆಡ್ಯೂಲ್ಗೆ ಸೆಟ್ ಆಗಿಬಿಟ್ಟಿದೆ. ಹಾಗಾಗಿ ನಮಗೇನು ಅಷ್ಟೊಂದು ಕಷ್ಟ ಅಂತ ಅನಿಸಲ್ಲ. ಸ್ವಲ್ಪ ಗಡಿಬಿಡಿ ಗಾಬರಿ ಆಗುತ್ತೆ ಲಾಸ್ಟ್ ಮೂಮೆಂಟಲ್ಲಿ, ಬಟ್ ಏನು ಮಾಡೋಕ್ಕಾಗಲ್ಲ. ಫೈನಲಾಗಿ ಔಟ್ಪುಟ್ ಅಂತೂ ಎಲ್ಲದೂ ಚೆನ್ನಾಗೇ ಬಂದಿರುತ್ತೆ. ನಾನು ಮತ್ತು ನನ್ನ ಫ್ರೆಂಡ್ ಇಬ್ಬರು ತುಂಬ ದಿನದಿಂದ ಅಂದ್ಕೊಂಡಿದ್ವಿ, ಈ ಥರ ಒಂದು ಒಂದೇ ಥರ ಸ್ಯಾರಿ ಹಾಕ್ಕೊಂಡು ಒಂದೇ ಥರ ಹೇರ್ ಸ್ಟೈಲೆಲ್ಲ ಮಾಡಿಕೊಂಡು ಒಂದು ವೀಡಿಯೋ ಶೂಟ್ ಮಾಡಿಸೋಣ ಅಂತ. ಅದಕ್ಕೆ ಇವತ್ತು ಟೈಮ್ ಕೂಡ ಬಂತು ಅಂತಲೇ ಹೇಳ್ಬೋದು. ಫೈನಲಾಗಿ ಡಿಸೈಡ್ ಮಾಡಿ ಹೊರಟ್ವಿ. ಮಳೆ ಕೂಡ ಬರೋ ಥರ ಇತ್ತು. ನಾವು ಹೊರಟಾಗಲೇ ಆಲ್ರೆಡಿ ಫೋರ್ ಓ ಕ್ಲಾಕ್ ಆಗೋಗಿತ್ತು, ಫೋರ್ ಫೋರ್ ತರ್ಟಿ ಏನೋ ಆಗೋಗಿತ್ತು. ಏನಪ್ಪ ಮಾಡೋದು, ಹಾಳಾಗ್ಬಿಟ್ರೆ ಫೋಟೋಶೂಟ್ ಅಂತ ಅನ್ನಿಸ್ತಿತ್ತು. ಹೆಬ್ಬೂರಲ್ಲಿ ಮಳೆ ಬಂತಷ್ಟೇ, ಬಟ್ ನಾವು ಇಲ್ಲಿ ತುಮಕೂರಿಗೆ ರೀಚ್ ಆಗೋ ಅಷ್ಟರಲ್ಲಿ ಮಳೆ ನಿಂತೇ ಹೋಗಿತ್ತು. ಫೈನಲಿ ನನ್ನ ಫ್ರೆಂಡ್ ಕೂಡ ಬಂದರು, ಇಬ್ಬರು ಒಂದೇ ಥರ ಸ್ಯಾರಿನ ವೇರ್ ಮಾಡಿದ್ವಿ. ಮೇಕಪ್ ಕೂಡ ಸೇಮ್ ಸಿಂಪಲ್ಲಾಗಿ ಇಬ್ಬರೂ ಸೆಲ್ಫ್ ಮೇಕಪ್ ಮಾಡ್ಕೊಂಡಿದ್ದು ಅಷ್ಟೇ. ಹಾಗೆ ಫ್ರೀ ಹೇರ್ಸ್ ಬಿಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಇವಾಗ ಬಂದ್ವಿ ಲೊಕೇಶನ್ಗೆ. ತುಮಕೂರಿನ ಅಮಾನಿಕೆರೆಯಲ್ಲಿ ಫಸ್ಟು ಶೂಟ್ ಮಾಡಿಸೋಣ ಅಂತ ಬಂದ್ವಿ.
ಹ್ಮ್ ಹೌದು, ಆ ಚೈನೆ ಹಾಕೊಂಡ್ಬಿಡೋಣ ಇಲ್ಲಿ.
ಅಲ್ವಾ, ಹೆಂಗಿದೆ ಲೈಫ್?
ಪ್ಲೇಸ್ ಲೈಫ್ ಲೈಫು ನೀವು ಬಂದ್ಮೇಲೆ ಚೆನ್ನಾಗಿರುತ್ತೆ, ಇಲ್ದಿದ್ರೆ ಬೋರಿಂಗ್ ಆಗಿರುತ್ತೆ.
ಲೈಫ್ ಹೆಂಗಿದೆ ಹೇಳಿ? ತುಂಬ ದಿನ ಆದ್ಮೇಲೆ ಕಾಣಿಸ್ಕೊತಿದ್ದೀರಾ.
ಇಲ್ಲಿ ಯಾರು ಫ್ರೆಂಡ್ಸು ಇಲ್ಲ, ಏನಿಲ್ಲ.
ಹ್ಞೂ ಫೈನಲಿ ಬಂದಿದ್ದೀವಿ ರೆಡಿಯಾಗಿ.
ಹ್ಮ್
ನಮ್ಮ ಲಕ್ ಚೆನ್ನಾಗಿದೆ, ಇವತ್ತು ಮಳೆ ಇಲ್ಲ.
ಮಳೆ ಇಲ್ಲ.
ಹೌದು, ನಮ್ಮ ಬರ್ತಾ ಮಳೆ ಇತ್ತು, ಹೆಬ್ಬೂರಲ್ಲೆಲ್ಲ ಮಳೆ, ಇಲ್ಲಿ ಮಳೆ ಇಲ್ಲ.
ಹ್ಮ್
ನೋಡೋಣ ಹೇಗಾಗುತ್ತೆ ಫೋಟೋಶೂಟ್ ಅಂತ ನಿಮಗೂ ಕೂಡ ತೋರಿಸ್ತೀನಿ.
ಹ್ಮ್.
ನಮ್ಮ ಹತ್ರ ಟೈಮ್ ತುಂಬಾ ಕಡಿಮೆ ಇತ್ತು, ಯಾಕಂದರೆ ಕತ್ತಲೆ ಆಗೋ ಅಷ್ಟರಲ್ಲಿ ವೀಡಿಯೋ ಶೂಟ್ ಮುಗಿಸ್ಕೋಬೇಕಿತ್ತು. ಹಾಗಾಗಿ ಆದಷ್ಟು ಬೇಗ ಬೇಗ ಎಲ್ಲ ಶೂಟ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಕೆಲವೊಂದಷ್ಟು ಈ ಥರ ಬೇಕು ಕ್ಲಿಪ್ಪಿಂಗ್ಸ್ ಅಂತೆಲ್ಲ ನಾವು ಒಂದಷ್ಟೆಲ್ಲ ಆ ಫೋಟೋಗ್ರಾಫರ್ಗೆ ಶೇರ್ ಮಾಡಿದ್ವಿ. ಇವರು ತುಮಕೂರವರೇ, ನಮ್ಮ ಫ್ರೆಂಡ್ಗೆ ಗೊತ್ತಿರೋ ಅಂಥವ್ರು. ಹಂಗಾಗಿ ಇಲ್ಲಿಯವರೇ ಆದರೆ ಅವ್ರಿಗೂ ಬಂದು ಹೋಗೋಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಅವ್ರಿಗೇನೆ ಹೇಳಿದ್ವಿ. ಆಲ್ರೆಡಿ ಅವ್ರು ಅವ್ರ ಹತ್ರ ಒಂದು ಶೂಟ್ ಮಾಡಿಸಿದ್ರು, ಚೆನ್ನಾಗಿ ಬಂದಿದೆ ಅಂದ್ಬಿಟ್ಟು ಮತ್ತೆ ಈಗ ಅವ್ರ ಹತ್ರನೇ ಮಾಡಿಸೋಣ ಅಂತ ಪ್ಲ್ಯಾನ್ ಮಾಡಿ ಇವಾಗ ವೀಡಿಯೋ ಶೂಟ್ ನಡೀತಾ ಇದೆ. ಅಮಾನಿಕೆರೆಯಲ್ಲಿ ಬೋಟಿಂಗ್ ಕೂಡ ಎಲ್ಲ ಇತ್ತು. ನಾನು ತುಂಬ ದಿನ ಆದಮೇಲೆ ಹೋಗಿದ್ದು. ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ವಾಕ್ ಮಾಡೋರಿಗೆ ಮತ್ತು ಮಕ್ಳಿಗೆ ಆಟ ಆಡೋದಕ್ಕೆ ಕೂಡ ಎಲ್ಲ ಚೆನ್ನಾಗಿದೆ. ಮಕ್ಕಳಿಗೆಲ್ಲ ಎಕ್ಸಾಮ್ ಮುಗಿಯೋದ್ರಿಂದ ಮಧ್ಯಾಹ್ನಕ್ಕೆ ಮನೆಗೆ ಬಂದುಬಿಡ್ತಾರೆ. ಹಂಗಾಗಿ ಅವ್ರನ್ನೂ ಕೂಡ ಕರ್ಕೊಂಡೇ ಹೋಗಿದ್ವಿ. ಯಾಕಂದರೆ ಮತ್ತೆ ಬರೋದು ಲೇಟ್ ಆಗ್ಬೋದಲ್ವ ಮನೆ ಹತ್ರ, ಇನ್ಯಾಕೆ ಅಂದ್ಬಿಟ್ಟು ಅವ್ರನ್ನೂ ಕರ್ಕೊಂಡೋಗಿದ್ವಿ. ಈಗ ಫೈನಲಿ ವಿಡಿಯೋ ಶೂಟ್ ನಡೀತಿದೆ. ನಾನು ತುಂಬ ಸಲ ಮೀಟ್ ಮಾಡಿದ್ದೀವಿ, ತುಂಬ ಸಲ ಮಾತಾಡ್ತೀವಿ, ಎಲ್ಲ ಓಕೆ. ಬಟ್ ಅದನ್ನು ಒಂದು ಮೆಮೊರಿಯಾಗಿ ಇಟ್ಕೊಳ್ಳೋಣ ನಮ್ಮ ಲೈಫಲ್ಲಿ ಅಂದ್ಬಿಟ್ಟು ಇಬ್ಬರು ಪ್ಲ್ಯಾನ್ ಮಾಡಿ ಈ ಥರ ಒಂದು ವೀಡಿಯೋ ಮಾಡ್ಸೋಣ ಅಂತ ಆಲ್ಮೋಸ್ಟ್ ಸುಮಾರು ತಿಂಗಳಿಂದನೇ ಪ್ಲ್ಯಾನ್ ಮಾಡಿದ್ವಿ. ಬಟ್ ಆಗ್ತಾ ಇರಲಿಲ್ಲ. ಅವ್ರು ಫ್ರೀ ಇದ್ದಾಗ ನಾನು ಬ್ಯುಸಿ ಇರ್ತಿದ್ದೆ, ನಾನು ಫ್ರೀ ಇದ್ದಾಗ ಅವರು ಬೇರೆ ಏನಾದರೂ ಕೆಲಸಗಳಿರ್ತಿತ್ತು. ಹಂಗಾಗಿ ಟೈಮ್ ಅವತ್ತಕ್ಕೆ ಸರಿಯಾಗಿ ಒಂದು ಕೂಡಿ ಬಂದಿರಲಿಲ್ಲ. ಇವತ್ತು ಪ್ಲ್ಯಾನ್ ಮಾಡಿಕೊಂಡು ಇವತ್ತು ಮಾಡಿಸ್ಬಿಡೋಣ ಹೇಗಾದರೂ ಆಗಲಿ ಅಂದ್ಬಿಟ್ಟು ಬಂದ್ವಿ. ಫೈನಲಿ ಚೆನ್ನಾಗಾಯ್ತು ಅಂತಲೇ ಹೇಳ್ಬೋದು. ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸ್ ಎಲ್ಲ ಇದೇ ಥರ ಬೇಕಂತ ನಾವು ಕೇಳಿದ್ವಿ.
ವೀಡಿಯೋಗ್ರಾಫರ್ ಹತ್ರ. ಅವರು ಕ್ಲಿಪ್ಪಿಂಗ್ಸ್ ಎಲ್ಲ ತೆಗೆದು ಕೊಡ್ತಾರೆ, ನಾನು ಅದನ್ನು ಎಡಿಟ್ ಮಾಡಬೇಕು. ಅವ್ರಿಗೆ ಹೇಳಿದ್ವಿ, ಬಟ್ ಯಾಕೋ ನಮಗೆ ಅದು ಸ್ಯಾಟಿಸ್ಫೈ ಆಗಲಿಲ್ಲ. ಆಲ್ರೆಡಿ ಬಂದಿದೆ ವೀಡಿಯೋ, ಅವರು ಮಾಡಿರೋದು ನಂಗೆ ಯಾಕೋ ಅಷ್ಟು ಸ್ಯಾಟಿಸ್ಫೈ ಅನ್ನಿಸ್ಲಿಲ್ಲ. ಹಂಗಾಗಿ ನಾವೇ ಎಡಿಟ್ ಮಾಡ್ಕೊತೀವಿ, ಕಳಿಸ್ಬಿಡಿ ಕ್ಲಿಪ್ಪಿಂಗ್ಸ್ನ ಅಂತ ಕೇಳಿದ್ದೀವಿ. ಹಾಗಾಗಿ ಅದು ಆದಷ್ಟು ಬೇಗ ಬರುತ್ತೆ ಔಟ್ಪುಟ್ ವೀಡಿಯೋ. ಶಾರ್ಟ್ಸಲ್ಲಿ ನಾನು ವಿತ್ ಮ್ಯೂಸಿಕ್ ಅದನ್ನು ಅಪ್ಲೋಡ್ ಮಾಡ್ತೀನಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ರೀಲ್ಸಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಬೋದು. ಕ್ಲಿಪ್ಪಿಂಗ್ಸ್ ಅಂತೂ ನೀಟಾಗಿ ತಕ್ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ನಾವು ಕೇಳಿದ ಥರನೇ ಬಂದಿದೆ. ನಮ್ಮಿಬ್ಬರಿಗೂ ಟೀ ಕುಡಿಯೋವಂಥ ಅಭ್ಯಾಸ ಇಲ್ಲ, ಜಸ್ಟ್ ಫಾರ್ ಅದು ಒಂದು ವೀಡಿಯೋ ಕ್ಲಿಪ್ಪಿಂಗ್ಸ್ಗೋಸ್ಕರ ಟೀ ತಗೊಂಡು ಅದಕ್ಕೆ ಕುಡಿಯೋ ಥರ ಆ್ಯಕ್ಟ್ ಮಾಡಿದ್ದಷ್ಟೇ. ನಾವು ಯಾರೂ ಕುಡ್ದಿಲ್ಲ ಟೀನ, ಅದು ಸುಮ್ಮನೆ ಇರಲಿ ಆ ಥರ ಒಂದು ಕ್ಲಿಪ್ಪಿಂಗ್ಸ್ ಅಂತ ನಾವು ರೆಫರೆನ್ಸಿಗೆ ಒಂದು ವೀಡಿಯೋ ನೋಡಿ ಇಟ್ಕೊಂಡಿದ್ವಿ. ಒಂದಲ್ಲ, ಸುಮಾರು ವೀಡಿಯೋಸ್ ನೋಡಿದ್ದೀವಿ. ಅದರಲ್ಲಿ ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸ್ಗಳನ್ನೆಲ್ಲ ಸೆಲೆಕ್ಟ್ ಮಾಡಿಕೊಂಡು ಈ ಥರ ಬೇಕು ಅಂತ ಪ್ಲ್ಯಾನ್ ಮಾಡಿ ಇವಾಗ ವೀಡಿಯೋ ಶೂಟ್ ಮಾಡಿಸ್ತಿರೋ ಅಂಥದ್ದು. ಹಾಗೆ ಆ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲೇ ಶಿರಾ ಗೇಟಲ್ಲಿ ಒಂದು ಆಂಜನೇಯ ಸ್ಟ್ಯಾಚ್ಯೂ ಇದೆಯಲ್ಲ, ಅದ್ರ ಬ್ಯಾಕ್ ಸೈಡ್ ಒಂದು ದೇವಸ್ಥಾನ ಇದೆ. ಅಲ್ಲಿ ಬಂದು ಅಲ್ಲೂ ಕೂಡ ಒಂದು ಸ್ವಲ್ಪ ಶೂಟೆಲ್ಲ ಆಯಿತು. ತುಂಬಾ ಬೇಗ ಆಯ್ತು ಅಂತಲೇ ಹೇಳ್ಬೋದು. ಒಂದು one hour one and half hour ಒಳಗಡೆ ಅಷ್ಟು ವೀಡಿಯೋಸ್ ಎಲ್ಲ ಶೂಟ್ ಆಯಿತು. ಮತ್ತು ನಾವು ಜಾಸ್ತಿ ಟೇಕ್ಸ್ ಎಲ್ಲ ತಗೊಳ್ಳಿಲ್ಲ, ಯಾಕಂದರೆ ಬೇಗ ಬೇಗನೆ ಆಗಬೇಕಿತ್ತು. ಹಂಗಾಗಿ ತುಂಬಾ ಚೆನ್ನಾಗಿ ಸಿಂಕ್ ಆಯಿತು ಇಬ್ರದ್ದು ಅಂತಲೇ ಹೇಳ್ಬೋದು. ಯಾಕಂದರೆ ಆಲ್ಮೋಸ್ಟ್ ಇಬ್ಬರು ಮೆಂಟಾಲಿಟಿ ಸೇಮ್ ಯೋಚನೆ ಮಾಡ್ತೀವಿ, ಸೇಮ್ ಶಾಪಿಂಗ್ ಆಗಿರ್ಬೋದು, ಅದರಲ್ಲೂ ಅಷ್ಟೇ ಟೇಸ್ಟ್ ಕೂಡ ಇಬ್ರದ್ದು ಸಿಮಿಲರ್ ಆಗೇ ಇದೆ. ಹಂಗಾಗಿ ಬೇಗ ಬೇಗನೆ ಮ್ಯಾಚ್ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಜೋಳ ಬೇಕಿತ್ತು ನಮಗೆ, ಅಲ್ಲೆಲ್ಲ ಹುಡ್ಕಾಡಿದ್ವಿ, ಅಲ್ಲಿ ಸಿಗಲಿಲ್ಲ. ಅದಕ್ಕೋಸ್ಕರ ಹುಡ್ಕೊಂಡು ನಾವಿವಾಗ ಎಮ್ ಜಿ ರೋಡಲ್ಲಿ ಬಂದು ಜೋಳನ ತಿಂತಾಯಿದ್ದೀವಿ. ಅದು ಇಬ್ಬರಿಗೂ ತಿನ್ನೋದಕ್ಕೂ ಇಷ್ಟ, ಹಾಗೆ ಅದು ಕೂಡ ಒಂದು ಕ್ಲಿಪ್ಪಿಂಗ್ಸಲ್ಲಿ ಇರಲಿ ಅಂದ್ಬಿಟ್ಟು. ಹಾಗೆ ಅದ್ರ ಎದುರುಗಡೆನೆ ಒಂದು ಬಟ್ಟೆ ಅಂಗಡಿ ಕೂಡ ಇತ್ತು, ಅಲ್ಲಿ ಶಾಪಿಂಗ್ ಮಾಡೋ ಥರ ಒಂದು ಕ್ಲಿಪ್ಪಿಂಗ್ಸ್ನ ತಗೊತಿದ್ದೀವಿ. ನಮಗೆ ಶಾಪಿಂಗ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಇಬ್ಬರು ಸಿಕ್ಕಾಪಟ್ಟೆ ಶಾಪಿಂಗ್ ಮಾಡ್ತೀವಿ. ಆನ್ಲೈನ್ ಆಫ್ಲೈನ್ ಎಲ್ಲೂ ಕೂಡ ಅಷ್ಟೇ, ಎಲ್ಲಿ ಇಷ್ಟ ಆಗುತ್ತೋ ಅಲ್ಲೆಲ್ಲ ಶಾಪಿಂಗ್ ಮಾಡ್ತಾನೆ ಇರ್ತೀವಿ. ನಮ್ಮೂರಲ್ಲಿ ಇದ್ದಾಗ ಇವರು ತುಂಬ ಸಲ ಓಡಾಡಿದ್ದೀವಿ, ಚಿಕ್ಕಪೇಟೆ, ಮಲ್ಲೇಶ್ವರಮ್ಮು ಅಂತ ಸಿಕ್ಕಾಪಟ್ಟೆ ಶಾಪಿಂಗ್ ಮಾಡಿದ್ದೀವಿ. ಬಟ್ ಇವಾಗ ಸ್ವಲ್ಪ ನಾನು ಬ್ಯುಸಿ ಆಗಿಬಿಟ್ಟಿದ್ದೀನಿ, ಅವರು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಎಲ್ಲೂ ಹೋಗೋದಕ್ಕೆ ಆಗ್ತಿಲ್ಲ ನಮಗೆ. ಹಂಗಾಗಿ ಅದಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಕ್ಲಿಪ್ಪಿಂಗ್ಸ್ ಕೂಡ ಎಲ್ಲ ತಗೊಂಡ್ವಿ. ಬಟ್ಟೆ ಅಂಗಡಿಯವರಂತೂ ಸಿಕ್ಕಾಪಟ್ಟೆ ಕೋಪ್ರೇಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ಎಲ್ಲೂ ಕೂಡ ಬೇಡ ಬ ವೀಡಿಯೋ ಶೂಟ್ ಎಲ್ಲ ಅಲ್ಲೋ ಇಲ್ಲ ಆ ಥರ ಎಲ್ಲ ಏನೂ ಹೇಳಲಿಲ್ಲ, ಪಾಪ ಬನ್ನಿ ಮಾಡ್ಕೊಳ್ಳಿ ಪರವಾಗಿಲ್ಲ ಅಂತಂದರು. ಹಾಗೆ ನಮ್ಮ ಹಂಗೆ ಶಾಪ್ನು ತೋರಿಸಿ ಅಂತಲೂ ಹೇಳಿದ್ರು, ಸರಿ ಅಂದ್ಬಿಟ್ಟು ತೋರಿಸಿದ್ರು. ಚೆನ್ನಾಗಿರುತ್ತೆ ಕಲೆಕ್ಷನ್ಸ್, ಪರವಾಗಿಲ್ಲ. ನಾನು ಸು ತುಂಬ ಸಲ ತಗೊಂಡಿದ್ದೀನಿ ಇಲ್ಲೆಲ್ಲ. ಬಟ್ ಈಗ ಇತ್ತೀಚೆಗೆ ಶಾಪ್ಗೆ ಹೋಗೋದು ಕಡಿಮೆ ಆಗಿದೆ ಅಷ್ಟೇ, ಬ್ಯುಸಿ ಇರೋದ್ರಿಂದ ಆನ್ಲೈನ್ ಶಾಪಿಂಗ್ ಜಾಸ್ತಿ ಮಾಡೋದ್ರಿಂದ ಶಾಪ್ಗಳಿಗೆ ಹೋಗೋದು ಸ್ವಲ್ಪ ಕಡಿಮೆ ಅಷ್ಟೇ. ಅದಾದಮೇಲೆ ಇಯರಿಂಗ್ಸು, ಜುವೆಲ್ಸ್ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ, ಅದನ್ನು ಕೂಡ ಸ್ವಲ್ಪ ನೋಡಿದ್ವಿ. ನನಗೊಂದಷ್ಟು ಇಯರಿಂಗ್ಸ್ ಇಷ್ಟ ಆಯಿತು, ಅದು ಕೂಡ ತಗೊಂಡೆ. ಹಾಗೆ ಆ ಟೈಮಲ್ಲಿ ಒಬ್ಬರು ಸಬ್ಸ್ಕ್ರೈಬರ್ ಬಂದು ಮಾತಾಡ್ಸಿದ್ರು, ಸಡನ್ನಾಗಿ ನಮ್ಮ ಫೋಟೋಶೂಟ್ ನಡೆಯೋ ಟೈಮಲ್ಲಿ ಬಂದು ಮಾತಾಡ್ಸಿದ್ರು. ನಿಜವಾಗ್ಲೂ ತುಂಬಾ ಖುಷಿ ಆಯ್ತು ಅಂತಲೇ ಹೇಳ್ಬೋದು.
ನನಗೆ ಅದು ಯಾವ ರೀತಿ ಎಕ್ಸ್ಪ್ರೆಸ್ ಮಾಡಬೇಕಂತ ಹೇಳ್ತಿಲ್ಲ, ಸಖತ್ ಖುಷಿ ಆಯಿತು ನನಗೆ. ಜನ ಇಷ್ಟು ಗುರುತಿಸೋ ಅಷ್ಟು ನಾವು ಬೆಳೆದಿದ್ದೀವಲ್ಲ ಅಂತ ನಿಜವಾಗ್ಲೂ ಸಿಕ್ಕಾಪಟ್ಟೆ ಸ್ಯಾಟಿಸ್ಫೈ ಆಯ್ತು ಅಂತಲೇ ಹೇಳ್ಬೋದು. ಹಾಗೆ ಅವ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ವೀಡಿಯೋಗೂ ಕೂಡ ಕಮೆಂಟೆಲ್ಲ ಮಾಡ್ತಾ ಇರ್ತಾರೆ. ಈ ವಿಡಿಯೋ ನೋಡ್ತಿದ್ರೆ ನೀವು ಕಮೆಂಟಲ್ಲಿ ತಿಳಿಸಿ. ನನಗಂತೂ ತುಂಬಾ ಖುಷಿ ಆಯಿತು ನೀವು ಬಂದು ಮಾತಾಡಿಸಿದ್ದು. ಅದಾದಮೇಲೆ ಮತ್ತೆ ನಮ್ಮದು ವಿಡಿಯೋ ಶೂಟ್ ಕಂಟಿನ್ಯೂ ಆಯಿತು. ಆಲ್ಮೋಸ್ಟ್ ಒಂದು ಸಿಕ್ಸ್ ಸಿಕ್ಸ್ ತರ್ಟಿ ಅಷ್ಟರಲ್ಲೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ ನಮ್ಮ ಊರ ಕಡೆ ವಾಪಸ್ ಬಂದ್ವಿ. ಅಷ್ಟರಲ್ಲಿ ಒಂದು ಕೊರಿಯರ್ ಕೂಡ ಬಂದಿತ್ತು. ಇದು ನಾನು ಬುಕ್ ಮಾಡೇ ಇರಲಿಲ್ವಲ್ಲ, ಏನಿದು ನನ್ನ ಹೆಸ್ರಿಗೆ ಬಂದಿರೋದು ಅಂತ ನನಗೆ ಡೌಟ್ ಇತ್ತು. ಮತ್ತು ನನ್ನ ಸ್ಟೂಡೆಂಟ್ ಹೇಳಿದ್ರು, ಇನ್ಸ್ಟಾಗ್ರಾಮಿಂದ ಒಂದು ಪೇಜಲ್ಲಿ ಈ ಒಂದು ಅಂತ ವಾಸ್ನ ಬುಕ್ ಮಾಡಿದ್ದೆ, ಅದು ನನ್ನ ಅಡ್ರೆಸ್ಸಿಗೆ ಕಳಿಸಿದ್ದಾರೆ ಅವರು. ನನ್ನ ಅಡ್ರೆಸ್ ಕೊಟ್ಟಿದ್ದರು ನಮ್ಮ ಸ್ಟೂಡೆಂಟು. ಹಾಗಾಗಿ ಏನಿರ್ಬೋದು ನೋಡೋಣ ಅಂದ್ಬಿಟ್ಟು ಅವರು ಹೇಳಿದ್ರು, ನೋಡಿ ಅಕ್ಕ ಅದು ಚೆನ್ನಾಗಿ ಬಂದಿದೆಯಾ ಅಂತ. ಸರಿ ಅಂದ್ಬಿಟ್ಟು ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಈ ಥರ ವಾಸು ಕೈಯಲ್ಲೇ ಮಾಡಿರೋ ಅಂಥದ್ದು, ಫುಲ್ ಹ್ಯಾಂಡ್ಮೇಡ್ ಫ್ಲವರ್ಸು ಮತ್ತು ವಾಸ್ ಮೇಲೆ ಶಂಕು ಎಲ್ಲ ಏನು ಹಾಕಿದ್ದಾರೆ ಎಲ್ಲದೂ ಕೂಡ ಕೈಯಲ್ಲೇ ಮಾಡಿರೋ ಅಂಥದ್ದು. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿತ್ತು, ನನಗೂ ಕೂಡ ಇಷ್ಟ ಆಯಿತು. ಹಂಗಾಗಿ ಅದನ್ನು ಆ್ಯಡ್ ಮಾಡ್ತಿದ್ದೀನಿ ವೀಡಿಯೋದಲ್ಲಿ. ಯಾರಿಗಾದರೂ ಗಿಫ್ಟ್ ಮಾಡೋ ಪ್ಲ್ಯಾನ್ ಏನಾದ್ರು ಇತ್ತಂದರೆ ಈ ಥರ ಒಂದು ಹ್ಯಾಂಡ್ಮೇಡ್ ಥಿಂಗ್ಸ್ನ ಗಿಫ್ಟ್ ಮಾಡಿ, ಅವ್ರಿಗೂ ಕೂಡ ಖುಷಿಯಾಗಿರುತ್ತೆ, ಖುಷಿ ಆಗುತ್ತೆ. ಹಾಗೆ ಇದನ್ನು ಕಷ್ಟಪಟ್ಟು ಮಾಡಿದಾರಲ್ಲ ಅವ್ರಿಗೂ ಕೂಡ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಈ ಥರ ಚಿಕ್ಕ ಚಿಕ್ಕ ಬಿಸ್ನೆಸ್ ಮಾಡೋರು ತುಂಬ ಜನ ಇದ್ದಾರೆ, ಮನೆಯಲ್ಲೇ ಕುತ್ಕೊಂಡು ಹೆಣ್ಮಕ್ಳು ಎಷ್ಟೊಂದು ಜನ ಇದ್ದಾರೆ. ಆ ಥರದವ್ರಿಗೂ ಒಂದು ಸಪೋರ್ಟ್ ಆಗಲಿ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಅದನ್ನು ಕ್ಲಿಪ್ಪಿಂಗ್ನ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಅವ್ರ ಪೇಜ್ನ ನಾನು ಇಲ್ಲಿ ಮೆನ್ಷನ್ ಮಾಡಿರ್ತೀನಿ, ಯಾರಿಗಾದರೂ ಇಂಟ್ರೆಸ್ಟ್ ಇತ್ತಂದರೆ ಹೋಗಿ ಒಂದು ಸಲ ಚೆಕ್ ಮಾಡಿ. ನನಗೇನು ಇದ್ರ ಬಗ್ಗೆ ಐಡಿಯಾ ಇರಲಿಲ್ಲ, ಬಟ್ ನಮ್ಮ ಸ್ಟೂಡೆಂಟ್ ಕಡೆಯಿಂದ ಇದು ಯಾರಿಗಾದ್ರೂ ಯೂಸ್ ಆಗೋರಿಗೆ ಗೊತ್ತಾಗಲಿ ಅಂತ ಅಷ್ಟೇ. ಹಾಗೆ ಹೇರ್ ಅಸೆಸರೀಸ್ ಕೂಡ ಮಾಡ್ತಾರೆ ಹುಲ್ಲನ್ನಲ್ಲಿ, ತುಂಬಾ ಚೆನ್ನಾಗಿ ಮಾಡ್ತಾರೆ. ನನಗಂತೂ ತುಂಬ ಇಷ್ಟ ಆಯಿತು, ಹಂಗಾಗಿ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಅದಾದಮೇಲೆ ನಮ್ಮ ಮಗನಿಗೆ ನೆಕ್ಸ್ಟ್ ಡೇ ಸ್ಕೂಲಲ್ಲಿ ಒಂದು ಪ್ರಾಜೆಕ್ಟ್ ವರ್ಕ್ನ ಕೊಟ್ಟಿದ್ದರು, ಮನೆಯಲ್ಲೇ ಮಾಡ್ಕೊಂಡು ಬರಬೇಕಂತ. ಈಗ ಅದನ್ನು ಮಾಡ್ತಾಯಿದ್ದೀವಿ. ಆಲ್ಮೋಸ್ಟ್ ಇದು ಹತ್ತು ಗಂಟೆ ಆಗೋಗಿತ್ತು. ಇದು ಊಟ ಎಲ್ಲ ಮುಗಿಸಿ ಕುತ್ಕೊಳ್ಳೋ ಅಷ್ಟರಲ್ಲಿ ನೆಕ್ಸ್ಟ್ ಡೇನೇ ಕೊಡಬೇಕಿತ್ತು. ಹಿಂದಿನ ದಿನ ಎಲ್ಲ ಮಾಡೋಣ ಅಂದರೆ ಟೈಮ್ ಇರಲಿಲ್ಲ, ನನಗೆ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ನಾಳೆ ಕೊಡಲೇಬೇಕಂದ್ರೆ ಇವತ್ತು ಎಷ್ಟೊತ್ತಾದರೂ ಸರಿ ಕುತ್ಕೊಂಡು ಮಾಡಲೇಬೇಕು. ಹಾಗಾಗಿ ಇವಾಗ ಮಾಡ್ತಾಯಿದ್ದೆ. ಫ್ಲ್ಯಾಗ್ನ ಮಾಡ್ಕೊಂಬರೋಕ್ಕೆ ಹೇಳಿದರು. ಎಕ್ಸಾಮ್ ನಡೀತಾ ಇದೆ, ಅದರಲ್ಲಿ ಇದು ಕೂಡ ಒಂದು ಸಬ್ಜೆಕ್ಟ್ ಅವ್ರಿಗೆ ಎಸ್ ಯು ಪಿ ಡಬ್ಲ್ಯೂ ಅಂದ್ಬಿಟ್ಟು ಅದರಲ್ಲಿ ಫ್ಲ್ಯಾಗ್ನ ರೈಸಲ್ಲಿ ಫ್ಲ್ಯಾಗ್ ಮಾಡಿಬಿಟ್ಟು ಅದಕ್ಕೆ ಕಲರಿಂಗ್ ಮಾಡಬೇಕು. ಈ ಥರ ಮಾಡಬೇಕಂತ ಅವರೇ ಐಡಿಯಾ ಕೂಡ ಕಳಿಸಿದ್ರು. ಬಟ್ ಮಾಡಬೇಕಾಗಿರೋದು ನಮ್ಮ ಒಂದು ಕರ್ತವ್ಯ ಅಷ್ಟೇ. ನನ್ನ ಮಗಳು ಕೂಡ ಹೆಲ್ಪ್ ಮಾಡ್ತು ಮಾಡೋದಕ್ಕೆ. ಮಗಂಗೆ ಇನ್ನೂ ಅಷ್ಟೊಂದೆಲ್ಲ ಇದು ಗೊತ್ತಾಗಲ್ಲ, ನಾವೇ ಮಾಡಿಕೊಡ್ಬೇಕು. ಹಾಗಾಗಿ ಅದನ್ನು ಕೂಡ ಇವಾಗ ಮಾಡ್ತಾಯಿದ್ದೀವಿ. ನಾನು ಸ್ಕೂಲಿಗೆ ಹೋಗೋ ಟೈಮಲ್ಲಿ ಈ ಥರ ಪೇಂಟಿಂಗ್ ಮಾಡೋದು, ಡ್ರಾಯಿಂಗ್ ಮಾಡೋದು ಮತ್ತು ಈ ಥರ ಪ್ರಾಜೆಕ್ಟ್ ವರ್ಕ್ಗಳೆಲ್ಲ ಮಾಡೋದು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಇತ್ತು ಅವಾಗ.
ತುಂಬಾ ಚೆನ್ನಾಗಿ ಮಾಡ್ತಿದ್ದೆ ಡ್ರಾಯಿಂಗ್ ಎಲ್ಲ ನಾನು. ಬಟ್ ಇವಾಗೆಲ್ಲ ಬಿಟ್ಬಿಟ್ಟಿದ್ದೀನಿ, ಯಾಕಂದರೆ ಇರೋ ಮಾಡೋ ಕೆಲಸಗಳಿಗೆ ಟೈಮ್ ಸಾಕಾಗ್ತಿಲ್ಲ. ಹಾಗಾಗಿ ಇದೆಲ್ಲ ಮಾಡೋಕ್ಕೆ ನಂಗೆ ನಿಜವಾಗ್ಲೂ ಟೈಮೇ ಇಲ್ಲ. ಆದರೂ ಮಕ್ಳಿಗೋಸ್ಕರ ಮಾಡಲೇಬೇಕಲ್ವಾ, ಹಂಗಾಗಿ ಮಾಡ್ತಾಯಿದ್ದೀನಿ. ಆದರೂ ತುಂಬಾ ಖುಷಿ ಆಗುತ್ತೆ ಸ್ಕೂಲಲ್ಲಿ ಈ ಥರ ಪ್ರಾಜೆಕ್ಟ್ಗಳೆಲ್ಲ ಕೊಡೋದ್ರಿಂದ ನಮಗೂ ನಮ್ಮ ಒಂದು ಮೆಮೊರಿ ಎಲ್ಲ ರೀಕಾಲ್ ಮಾಡ್ದಂಗೆ ಆಗುತ್ತೆ. ಹಾಗೆ ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಒಂದು ರೀಸನ್ ಅಂತಲೇ ಹೇಳ್ಬೋದು. ಫೈನಲಾಗಿ ರೆಡಿ ಆಯಿತು. ಅಕ್ಕಿನ ಅಂಟಿಸ್ಬಿಟ್ಟು ಅದಕ್ಕೆ ಕಲರಿಂಗ್ನ ಮಾಡ್ತಾ ಇರೋ ಅಂಥದ್ದು. ಈಗ ಸೈಜು ಇಷ್ಟೇ ಸೈಜ್ ಮಾಡಬೇಕಂತ ಅವ್ರೇನು ಹೇಳಿರಲಿಲ್ಲ, ಹಾಗಾಗಿ ಒಂದು ಮೀಡಿಯಮ್ ಸೈಜಲ್ಲಿ ಮಾಡಿಕೊಟ್ಟೆ. ಫೈನಲಾಗಿ ನನ್ನ ಮಗನ ಖುಷಿ ನೋಡ್ಬೋದು ನೀವು. ಏನಾದರೂ ಒಂದು ಹೇಳಿದಾಗ ಅದು ಮಾಡ್ಕೊಡೋವರೆಗೂ ಟೆನ್ಷನ್ ಕೊಡ್ತಿರ್ತಾರೆ ಮಕ್ಕಳು, ಆಗಲಿಲ್ಲ ಮಾಡಲಿಲ್ಲ ಮಾಡ್ಕೊಂಡು ಹೋಗ್ಬೇಕು ಬೈತಾರೆ ಅಂತ. ಫುಲ್ ಎಲ್ಲ ರೆಡಿ ಮಾಡಿ ಕೊಟ್ಮೇಲೆ ಫುಲ್ ಖುಷಿ ಆದರು ಅಂತಲೇ ಹೇಳ್ಬೋದು. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಿಮ್ಗೆ ಏನು ಅನಿಸ್ತಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.